ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಚಿಂತಾಮಣಿಯಲ್ಲಿ ಬಕ್ರೀದ್ ಆಚರಣೆಗೆ ಭರದ ಸಿದ್ಧತೆ. ಬೆಳಗ್ಗೆ 9:30ಕ್ಕೆ ಈದ್ ನಮಾಜ್. ಚಿಂತಾಮಣಿ ನಗರದಲ್ಲಿ ತ್ಯಾಗ ಬಲಿದಾನಗಳ ಪ್ರತೀಕವೆನಿಸಿರುವ ಬಕ್ರೀದ್ ಹಬ್ಬವನ್ನು ಸುಗಮವಾಗಿ ಆಚರಿಸಲಿಕ್ಕಾಗಿ ನಗರದ ಜಾಮಿಯಾ ಮಸೀದಿ ವತಿಯಿಂದ ಪೂರ್ವ ಸಿದ್ಧತೆಗಳನ್ನು ನಡೆಸಲಾಗಿದೆ. ನಗರದ ಬಾಗೇಪಲ್ಲಿ ವೃತ್ತದ ಸಮೀಪವಿರುವ ಈದ್ಗಾ ಮೈದಾನವನ್ನು ಸ್ವಚ್ಛಗೊಳಿಸಲಾಗಿದೆ. ಬಕ್ರೀದ್ ಆಚರಣೆಯ ಸಂಬಂಧವಾಗಿ ಈದ್ಗಾ ಮೈದಾನದಲ್ಲಿ ಜಾಮಿಯಾ ಮಸೀದಿಯ ಅಧ್ಯಕ್ಷರಾದ ಮೂನು ಸ್ಟಾರ್ ಗೌಸ್ ಪಾಷಾರವರು ಮಾಧ್ಯಮದವರೊಂದಿಗೆ ಮಾತನಾಡಿ, ಜೂನ್ 17ರ ಸೋಮವಾರದಂದು ಬಕ್ರೀದ್ ಹಬ್ಬವು ಆಚರಣೆಗೊಳ್ಳುತ್ತಿದ್ದು, ಅಂದು ಬೆಳಗ್ಗೆ 9 ಗಂಟೆಗೆ ನಗರದ ದೊಡ್ಡಪೇಟೆಯಲ್ಲಿರುವ ಜಾಮಿಯಾ ಮಸೀದಿ ಬಳಿಯಿಂದ ಎಂಜಿ ರಸ್ತೆ ಮುಖಾಂತರ ಮುಸ್ಲಿಂ ಬಾಂಧವರು ಮೆರವಣಿಗೆಯಲ್ಲಿ ಸಾಗಿ ಬಂದು ಈದ್ಗಾ ಮೈದಾನ ಸೇರಬೇಕಾಗಿದೆ. ಅಲ್ಲಿ ಬೆಳಗ್ಗೆ 9:30ಕ್ಕೆ ಸರಿಯಾಗಿ ಸಾಮೂಹಿಕ ಈದ್ ನಮಾಜ್ ನಡೆಯಲಿದ್ದು, ಎಲ್ಲ ಮುಸ್ಲಿಂ ಬಾಂಧವರು ಸಕಾಲಕ್ಕೆ ಆಗಮಿಸಿ ಸಹಕರಿಸಬೇಕೆಂದು ಕೋರಿದರು. ವಾಹನಗಳಲ್ಲಿ ಬರುವಂತಹವರು ಈದ್ಗಾ ಮೈದಾನದ ಸಮೀಪ ವ್ಯವಸ್ಥೆ ಮಾಡಿರುವ ಪಾರ್ಕಿಂಗ್ ಜಾಗದಲ್ಲಿ ತಮ್ಮ ವಾಹನಗಳನ್ನು ನಿಲ್ಲಿಸಬೇಕೆಂದು, ಯಾವುದೇ ಕಾರಣಕ್ಕೂ ಸಂಚಾರಕ್ಕೆ ತೊಂದರೆ ಉಂಟು ಮಾಡಬಾರದೆಂದು ವಿನಂತಿಸಿದರು. ಬಕ್ರೀದ್ ಹಬ್ಬವು ಬಲಿದಾನದ ಹಬ್ಬ ಆಗಿರುವುದರಿಂದ ಬಲಿದಾನ ಮಾಡುವಂತಹವರು ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ತಮ್ಮ ತಮ್ಮ ಕಾಂಪೌಂಡುಗಳಲ್ಲಿ ಬಲಿದಾನದ ಪ್ರಕ್ರಿಯೆಗಳನ್ನು ಪೂರೈಸಬೇಕೆಂದು, ಹಾಗೆಯೇ ಸ್ವಚ್ಛತೆಯ ಬಗ್ಗೆ ವಿಶೇಷ ಗಮನ ಹರಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮಸೀದಿ ಕಮಿಟಿಯ ಪದಾಧಿಕಾರಿಗಳಾದ ಶೇಖ್ ಸಾದಿಕ್ ರಜ್ವಿ, ಅಕ್ಮಲ್ ಖಾನ್, ಮುಜೀರ್, ಸಿಕಂದರ್, ಸಮೀವುಲ್ಲಾ ಮುಂತಾದವರು ಉಪಸ್ಥಿತರಿದ್ದರು.
ಸೋಮವಾರ 9 ಗಂಟೆಗೆ ಚಿಂತಾಮಣಿ ಜಾಮೆ ಮಸೀದಿಯಿಂದ ಮೆರವಣಿಗೆ ಮುಖಾಂತರ ಬಾಗೇಪಲ್ಲಿ ವೃತ್ತ ಸೇರ್ತೀವಿ. ಇಲ್ಲಿ ಈದ್ಗಾ ಮೈದಾನದಲ್ಲಿ 9:30ಗೆ ನಮಾಜ್ ಇರುತ್ತೆ. ದಯವಿಟ್ಟು ಮುಸ್ಲಿಮ್ಸ್ ಬಾಂಧವರಲ್ಲಿ ವಿನಂತಿ, ಆದಷ್ಟು ಬೇಗ 9:30 ಒಳಗಡೆ ಬಂದು ಮಸೀದಿಯಲ್ಲಿ, 9:30 ಒಳಗಡೆ ಬಂದು ಈದ್ಗಾ ಮೈದಾನದಲ್ಲಿ ನಮಾಜ್ಗೆ ಸೇರಬೇಕಾಗಿ ವಿನಂತಿ. ಇನ್ನೂ ಒಂದು ಹೇಳಕ್ಕೆ ಬಯಸ್ತೀನಿ, ವೆಹಿಕಲ್ಗಳನ್ನು ತಮ್ಮ ತಮ್ಮ ವೆಹಿಕಲ್ಗಳನ್ನು ಪಾರ್ಕಿಂಗ್ ವ್ಯವಸ್ಥೆ ಒಳಗಡೆ ಮಾಡಿದ್ದೀವಿ. ದಯವಿಟ್ಟು ರೋಡಲ್ಲಿ ಯಾರಿಗೂ ತೊಂದರೆ ಮಾಡಿದ್ರೆ ಎಲ್ಲ ಗಾಡಿಗಳನ್ನ ಪಾರ್ಕಿಂಗಲ್ಲಿ ಒಳಗಡೆ ಇಡಬೇಕಾಗಿ ತಮ್ಮಲ್ಲಿ ವಿನಂತಿ. ಮತ್ತು ಪ್ರತಿಯೊಬ್ಬರು ಮುಸ್ಲಿಮ್ಸ್ ಬಾಂಧವರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ನಾವು ಇವಾಗ ಈ ಬಕ್ರೀದ್ ಹಬ್ಬದಲ್ಲಿ ಬಲಿದಾನದ ಹಬ್ಬ ಇದು. ಈ ಬಲಿದಾನದ ಹಬ್ಬದಲ್ಲಿ ಕುರಿಗಳನ್ನು, ಮೇಕೆಗಳನ್ನು ಬಲಿ ಕೊಡ್ತೀವಿ. ಆ ಕುರಿ ಮೇಕೆಗಳನ್ನು ಆದಷ್ಟು ಅವರ ಕಾಂಪೌಂಡ್ನಲ್ಲಿ ಬಲಿದಾನದ ವ್ಯವಸ್ಥೆ ಮಾಡಿಕೊಂಡು, ಯಾವುದೇ ರೀತಿಯಾಗಿ ಗಲೀಜು ಮಾಡ್ದಿರ ನೀಟಾಗಿ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಬಲಿದಾನ ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ.